ಬತಾಸ್ ಅನ್ನೋದು ಇದು ಬಿಗ್ ವರ್ಡ್, ಇದು ಏನು ಇದು ರಾಂಗ್ ಕನ್ವೆ ಆಗುತ್ತೆ ಅಂತ. ಎಲ್ಲೂ ಆ ರೀತಿ ಮುಜುಗರ ಆಗದೇ ಇರುವಂತಹ ಸಿನಿಮಾನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಸೊ ತಾವೆಲ್ಲರೂ ಬಂದು ಸಿನಿಮಾನ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank
ಒಂದು ಯಾವುದೋ ಇದರಲ್ಲಿ ಅಂತ ಯಾವುದೋ ರೀಲ್ಸಲ್ಲಿ ನೋಡಿದ್ದು, ಸಿನಿಮಾ ಮಾಡಬಾರ್ದು ಅದು ಆಗ್ಬೇಕಂತ ಹೇಳಿದ್ದು. I was so young, but ಅದು ನನ್ನ ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಕುತ್ಕೊಂಡ್ಬಿಟ್ಟಿತ್ತು, ಸಿನಿಮಾ ಮಾಡೋದಲ್ಲ ಆಗೋದು, ಸಿನಿಮಾ ಮಾಡೋದಲ್ಲ ಆಗೋದು ಅಂತ. ಎಲ್ಲ ಒಂದು ಟ್ರಿಪ್ ಪ್ಲಾನ್ ಮಾಡಿದ್ದು ನಾವೆಲ್ಲ ಆ್ಯಕ್ಚುಲಿ, ಎಲ್ಲ ಒಂದು ಟ್ರಿಪ್ ಹೋಗೋಣ ಅಂತ. ಹಂಗೆ ಅದು ಸಿನಿಮಾ ಆಗೋಯ್ತು ಅದು. ಸೊ ಲೈಫ್ ಎಲ್ಲಿಂದ ಎಲ್ಲಿಗೆ ಅಂತದ್ದು ಟೈಟಲ್ ನಮ್ಗೆ ಫಸ್ಟ್ ಅನ್ಸ್ಲಿಲ್ಲ ಮಾಡ್ಬೇಕಂತ, ಏನೇನೋ ಹೆಸರಿಟ್ಟಿದ್ವಿ. ಟೀ ಅಂಗಡಿಲಿ ಬಂದಿದ್ವಿ ಐಡಿಯಾ, ಲೈಫ್ ಎಲ್ಲಿಂದ ಎಲ್ಲಿಗೆ ಅಂತ. ಎಲ್ಲೆಲ್ಲೋ ಇದ್ವಿ ಗುರು, ನನ್ನ ತಂದೆ ಎಲ್ಲಿ ನಿಲ್ಲಿಸ್ದಿ ಗುರು ನೀನು ಅಂದ್ರು. ಏನಂದ್ರೆ ಹೇಳಿ ಅಂದೆ, ಲೈಫ್ ಎಲ್ಲಿಂದ ಎಲ್ಲಿಗೆ, ಯಾ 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 ಕರೆಕ್ಟ್ ಆಗಿದೆ, ಇದೇ ಟೈಟಲ್ ಫಿಕ್ಸ್ ಅಂತ ಈ ಟೈಟಲ್ನ ಫಿಕ್ಸ್ ಮಾಡಿದ್ದು. It's a journey of a friends. ಜೀವನನ ಹೆಂಗೆ ಬದುಕಬೇಕು ಅನ್ನೋದು, ಮತ್ತು the uniqueness of friends. ನಮ್ಮ ಲೈಫಲ್ಲಿ ಏನಿದ್ರು ಏನು ಪಡೆದಿಲ್ಲ ಅಂದ್ರೂ ಸ್ನೇಹಿತರು ಮಾತ್ರ ಇರಲೇಬೇಕು. Because ಯಾಕಂದರೆ ಕೆಲವು ವಿಷಯಗಳನ್ನ we cannot express with family members, ಎಲ್ಲ ಹೇಳ್ಕೊಳಕ್ಕಾಗಲ್ಲ. ಮತ್ತು ಈ ಫ್ರೆಂಡ್ಸ್ ಅಂದರೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು. ನನ್ನ ಪ್ರಕಾರ ಏನಂದರೆ, ಹುಟ್ಟಿದಾಗ ಹುಟ್ಟಕ್ಕೆ ಮುಂಚೆ ನಮಗೆಲ್ಲ ಸಂಬಂಧ ನಿಶ್ಚಯ ಆಗಿರುತ್ತೆ, ಅಪ್ಪ ಅಮ್ಮ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ. ಬಟ್ ಈ ನಾವು ಹುಟ್ಟಿದ ಮೇಲೆ ಪಡ್ಕೊಳ್ಳೋಂಥ ಸಂಬಂಧ ಎರಡೇ, ಒಂದು ಸ್ನೇಹಿತರು, ಇನ್ನೊಂದು ಲೈಫ್ ಪಾರ್ಟ್ನರು. ಎರಡು ಕರೆಕ್ಟಾಗಿ ಚೂಸ್ ಮಾಡಬೇಕು, ಇಲ್ಲಾಂದರೆ ಲೈಫ್ will be ಹೆಲ್. ಅದನ್ನೇ ನಾನು ಹೇಳೋಕ್ಕೆ ಸಿನಿಮಾದಲ್ಲಿ ಹೊರಟಿದ್ದೆ ಅಷ್ಟೇ. Beautiful journey. ಇಲ್ಲಿರೋ ನಮ್ಮ ಕಲಾವಿದರುಗಳಿಗೆ ಹಾಗೂ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಸಿನಿಮಾ ಮಾಡಿದ್ದಲ್ಲ, ಸಿನಿಮಾ ಆಗಿದ್ದು. ಮತ್ತು ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ ಖಂಡಿತ ಹೇಳಲ್ಲ, because ನಾನು ತುಂಬ ಪ್ರೆಸ್ ಮೀಟಲ್ಲಿ ಮಾತಾಡಿರೋದೆಲ್ಲ ನೋಡಿದ್ದೀನಿ. I am new to this. ನಾನು ಒಂದು ಮೂರು ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ, ನಾವು ಕೋವಿಡ್ ಬಂತು, so couldn't release that. But ಆಮೇಲೆ ಅಡ್ವೊಕೇಸಿ ಹೋದೆ, ಆಮೇಲೆ ನಾನು ಇವನ್ ಕೆ ಎ ಎಸ್ ಮಾಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ಸೊ ನಾನು ಸಿನಿಮಾದ ಆಫ್ ಮಾಡಿಬಿಟ್ಟು ಓಯ್ ಮಾಡೋಣ, ಒಂದು ಟ್ರೈ ಮಾಡೋಣ ಅಂತ ಸಿನಿಮಾ ಮಾಡಿದ್ದು ಅಷ್ಟೆ. ಸೊ ಇಲ್ಲಿರೋ ಎಲ್ಲರಿಗೂ I am grateful. Thank you for your support and all. Thank you. ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬೇಕು ನಾನು, ನಾನು ಏನು ಕೇಳಿದ್ರು ಇಲ್ಲ ಅಂದಿಲ್ಲ ಪಾಪ. ಹೆಂಗೆ ಮತ್ತು ನಮ್ಮ ಡಿ ಟಿ ಪ್ರಕಾಶ್ ಸರ್, ವಿಕಾಸ್ ಚೋಪ್ರಾ, ನನ್ನ ಹಾರ್ಡ್ ಡಿಸ್ಕ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ ಸರ್. ಆನೆಸ್ಟಾಗಿ ಹೇಳ್ಬೇಕಂದ್ರೆ ಮನೇಲಿ ಇಷ್ಟು ಹಾರ್ಡ್ ಡಿಸ್ಕ್ ಇದೆ, ಒಂದಿಷ್ಟು ಮೂರ್ನಾಲ್ಕು ಲ್ಯಾಪ್ಟಾಪ್ಗಳಿದೆ. ಅಣ್ಣ ಲ್ಯಾಪ್ಟಾಪ್ ಬೇಕು ತೊಗೊಂಡೋಗು, ಅಣ್ಣ ಹಾರ್ಡ್ ಡಿಸ್ಕ್ ಬೇಕು ತೊಗೊಂಡೋಗು. I am very grateful. ಇಲ್ಲಿ ಯಾರ್ಯಾರು ಬಂದಿದ್ರು sir, I am really grateful, I am thankful to everyone. ನಮ್ಮ ಡಿ ಟಿ ಪ್ರಕಾಶ್ ಸರ್ ಅಂತ ನಾನು ಮಾತಾಡೋಂಗಿಲ್ಲ, ಅವರೇ ಹೇಳ್ಬಿಟ್ಟಿದ್ದಾರೆ ನನ್ನ ಬಗ್ಗೆ. ಒಂದೇನಾರು ಫೋನ್ ಬಂತು ರಾತ್ರಿ ಹನ್ನೆರಡು ಗಂಟೆಗಾದರೂ, ಅಂಕಲ್ ಹಿಂಗೆ ಆಗಿದೆ ಅಂಕಲ್ ಏನು ಮಾಡಲಿ, ಏನಪ್ಪ ಮಾಡು ಅಂತಾರೆ. ನಮ್ಮ ಭಾಸ್ಕರ ಸಾಹೇಬರು, ಪ್ರಕಾಶ್ ಗೌಡ್ರು ಹಾಗೂ ಸುಬ್ರಹ್ಮಣ್ಯ ಶರ್ಮಾ ಸರು ಎಲ್ಲರೂ ಅಷ್ಟೇ. ನಂದು ಸಿನಿಮಾಗೆ ನಾನು ಮಾಡಿದ್ದಲ್ಲ ಇದು, ಅವರೆಲ್ಲ ಮಾಡಿಸಿದ್ದಷ್ಟೇ. By God grace I am grateful to everyone. Thank you all. Thank you.
Member of the media, the entire cast and crew of Life Ellinda Ellige, and my dear friends, thank you for being here on this wonderful occasion of the audio launch of this beautiful film. It's truly given me immense pleasure and a pride to stand here today. I am specially honored to speak a few words about someone who is very close to my heart, <laughs> a hero of the film, Pradeep. Sorry, Arjun.
Director of the film.
Director of the film. I know Arjun personally since childhood. From a very young age, there was a something different about him. Even in these early days, I could see the spark in his eyes, the hunger to achieve something meaningful in his life. Arjun is someone who is extremely hardworking, deeply dedicated, and above all, the gem of a person. Success has never come easy to him. He has earned every bit of it with sheer determination. Today, I would like to congratulate him on the remarkable achievement, <clears throat> clearing the All India Lawyer Examination, be- becoming a Supreme Court lawyer as well. This is not just a personal milestone for him, but a moment of immense pride for Mysore and whole of Karnataka. The balance, such as an inspiring legal journey alongside cinema, is not a small feat. And uh, that itself speaks volume about the commitment and the capability of Arjun. As Life Ellinda Ellige takes uh, its next big step today with its audio launch, I truly wish Arjun and the entire team a very all the best. I pray that this film connects deeply with the audience and become a super hit.
ನಂತರ ಕಳ್ಳ ಕೊಳ್ಳ ಅಂತ ಏನೋ ತೆಗೆದ್ವಿ. ಕೇವಲ ಐದು ಲಕ್ಷಕ್ಕೆ ಒಂದು ಪಿಕ್ಚರ್, ಕಲರ್ ಕಲರ್ ಪಿಕ್ಚರೇ ಮುಗಿದೋಯ್ತು ಅವಾಗ. ಆ ಕಾಲ ಅದು. ಅಂದರೆ ಈಗ ಏನು ನಮ್ಮ ಅರ್ಜುನ್ ಅರ್ಜುನ್ ಕೌಂಡನ್ಯ ಪ್ರದೀಪನು ಏನೋ ಮೂರ್ನಾಲ್ಕು ಹೆಸರಿದೆ ಅವನಿಗೆ. By profession is also a lawyer, Supreme Court lawyer. ಅವರು ಮತ್ತು ನಮ್ಮ ಗುರುಪ್ರಸಾದ್ ಇಬ್ಬರು ಸೇರಿ ಈ ಒಂದು ಯುವ ಪ್ರತಿಭೆಗಳನ್ನು ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಪಿಕ್ಚರನ್ನು ತಂದಿದ್ದಾರೆ, ಲೈಫ್ ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ಈ ಹಿಂದೆನೂ ಇವರೇ, ಯಾರು, ನಮ್ಮ ಪ್ರದೀಪ್ ಅವರೇ ಒಂದು ಪಿಕ್ಚರ್ ಮಾಡಿದರು. ಅದನ್ನು ಬಾ ಮೊನ್ನೆ ಭಾಸ್ಕರ್ ರಾಯರವರು, ನಾನು ಎಲ್ಲ ಸೇರಿ ಇಲ್ಲಿ ಓಪನ್ ಮಾಡಿದ್ವಿ ಅದನ್ನು. ಇದು ಅದು ಎರಡನೇ ಪಿಕ್ಚರು. ಹಾಗೆ ಯಾವುದೇ ಒಂದು ಫೀಲ್ಡಲ್ಲಾಗಲಿ ಪರ್ಸಿವರೆನ್ಸ್ ಇರಬೇಕು. ಆ ಗುರಿ ತಲುಪೋ ತನಕನೂ ಪ್ರಯತ್ನ ಮಾಡ್ತಾನೆ ಇರಬೇಕು. ಮೊದಲನೇದು ವಿಫಲ ಆಗ್ಬೋದು, ಎರಡನೇದು ವಿಫಲ ಆಗ್ಬೋದು, ಮೂರನೇದು ವಿಫಲ ಆಗ್ಬೋದು, ನಾಲ್ಕನೇದಂತೂ ಸಕ್ಸಸ್ ಆಗೇ ಆಗುತ್ತೆ. ಯಾವುದೇ ಟ್ಯಾಲೆಂಟ್ ಇರಲಿ ಅಥವಾ ಟ್ಯಾಲೆಂಟ್ ಎಷ್ಟೇ ಇರಲಿ, ಅದಕ್ಕಿಂತ ಹೆಚ್ಚಿಗೆ ಸಕ್ಸಡ್ ಸಕ್ಸಸ್ ಆಗೋದು ಯಾವುದು ಅಂದರೆ ಪ್ರಯತ್ನ. ಹಾಗಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇವ್ರ ಪ್ರಯತ್ನಕ್ಕೆ ಎಲ್ಲ ಚೆನ್ನಾಗಿ ಯಶಸ್ಸು ಸಿಗಲಿ. ಇವತ್ತೇನು ನಾವೆಲ್ಲ ನೋಡಿದ್ವಿ ಹಾಡು, ಚೆನ್ನಾಗಿ ಮೂಡಿ ಬಂದಿದೆ. ಯುವ ಪ್ರತಿಭೆಗಳಿಗೆ ಆಮೇಲೆ ಯುವ ಜನಕ್ಕೆ ಒಂದು ಮೆಸೇಜ್ ಹೋಗೋ ರೀತಿಲಿ, ಈಗಿನ ಕಾಲಕ್ಕೆ ತಕ್ಕಂಥ ಮೆಸೇಜ್ ಹೋಗೋ ರೀತಿಲಿ ಹಾಡು ಭಾಳ ಚೆನ್ನಾಗಿ ಬಂದಿದೆ. ಹಾಗಾಗಿ ಇವ್ರಿಗೆ ಶುಭವಾಗಲಿ. ಮತ್ತು ಯಾವ ರೀತಿ ಮಾರ್ಗದರ್ಶನ ಈ ಲೈನಲ್ಲಿ ನಾನು ಭಾಳ ಹಳಬ ಆಗಿರೋದ್ರಿಂದ ಯಾವ ರೀತಿ ಮಾರ್ಗದರ್ಶನ ಬೇಕಾದರೂ ಬರಲಿ, ನಾವು ಮಾಡೋಕ್ಕೆ ರೆಡಿ ಇದ್ದೀನಿ. ಮತ್ತು ಆ, ಇದೇ ರೀತಿ ಅವರು ಮುಂದುವರೆದು ಪ್ರಯತ್ನಗಳು ಮರಳಿ ಪ್ರಯತ್ನ ಮಾಡಿ ಮ್, ಮುಂದೆ ಬರಲಿ. ಏನು ಈಗ ಅಲ್ಲಿ ಎಲ್ಲೋ ಡೆಲ್ಲಿಗೆ ಹೋಗಿ ಸುಪ್ರೀಂ ಕೋರ್ಟ್ ಅಡ್ವೊಕೇಸಿ ಮಾಡ್ತಾ ಇದ್ದಾರೆ, ಅದನ್ನು ನಾನೇ ಸಜೆಸ್ಟ್ ಮಾಡಿದ್ದೆ ಅವನಿಗೆ. ಬಂದು ಬಹಳ ಇದು ಮಾಡ್ತಾ ಇದ್ದ, ನನಗೆ ಶಾರದಾ ವ್ಯಾಸ್ ಲಾ ಕಾಲೇಜಲ್ಲಿ ಸೀಟ್ ಕೊಡಿಸಿ ಸೀಟ್ ಕೊಡಿಸಿ, ಅಡ್ಮಿಷನ್ಸ್ ಎಲ್ಲ ಮುಗಿದೋಗಿದೆ ಅಂತ. ಅಲ್ಲಿ ನನಗೆ ಪ್ರೆಸಿಡೆಂಟ್ ಗೊತ್ತಿದ್ದರಿಂದ ಹೇಳಿ ಏನೋ ಮಾಡಿ ಕೊನೆ ಮೂಮೆಂಟಲ್ಲಿ ಒಂದು ಸೀಟ್ ಕೊಡಿಸಿ ಮಾಡಿದೆ. ಅದಕ್ಕೆ ಅವನು ನನಗೆ ಡೌಟ್ ಇತ್ತು, ಇವ್ನು ಮಾಡ್ತಾನೋ ಇಲ್ವೋ, ಮೂರು ವರ್ಷ ಎಲ್ ಎಲ್ ಬಿ ಓದ್ಬಿಟ್ಟು ಅಂದ್ಕೊಂಡು. ಬಟ್ ಆ ಪರ್ಸಿವರೆನ್ಸ್ ಇದೆ ಅವನಿಗೆ, ಮಾಡಬೇಕು ಅನ್ನೋ ಛಲ ಇದೆ, ಆಮೇಲೆ ಗುರಿ ಮುಟ್ಟಬೇಕು ಅನ್ನೋ ಒಂದು ಹಂಬಲನೂ ಇದೆ. ಹಾಗಾಗಿ ಅದನ್ನು ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತ ಸಾಧ್ಯ. ಹಾಗಾಗಿ ಅವನಿಗೆ ಮತ್ತು ನಮ್ಮ ಗುರುಪ್ರಸಾದ್ಗೂ ಹಾಗೂ ಎಲ್ಲ ತಂಡದವ್ರಿಗೂ ಶುಭ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.